Rameshwaram Cafe Blast ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಳು ಬರ್ತಾ ಇದೆ. Rameshwaram Cafe Bomb Blast ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ದೃಶ್ಯಗಳು ಕೂಡ ಈಗ ಲಭ್ಯವಾಗ್ತಾ ಇದೆ. ಕೆಫೆ ಬ್ಲಾಸ್ಟ್ ಬ್ಲಾಸ್ಟ್ ಕೃತ್ಯದ ಬೆನ್ನಲ್ಲೇ ಸಿಮ್ ಕೂಡ ಬದಲಾವಣೆ ಮಾಡಲಾಗಿದೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಮಾರ್ಚ್ ಇಪ್ಪತ್ತೆಂಟರಂದು ದಿಘಾದಲ್ಲಿ ಬಂದಿದ್ದ ಇಬ್ಬರು ಉಗ್ರರು, ಹೌರಾದಿಂದ ಬಸ್ ಮೂಲಕ ದಿಘಾಗೆ ಬಂದಿದ್ದ ಉಗ್ರರು ಸ್ಫೋಟದ ಬಳಿಕ ಹತ್ತರಿಂದ ಹನ್ನೆರಡು ಸಿಮ್ಗಳನ್ನು ಬದಲಾಯಿಸಿದ್ದಾರೆ. ಅಂದರೆ ಪಶ್ಚಿಮ ಬಂಗಾಳಕ್ಕೆ ಹೋಗ್ತಾರೆ, ಅಲ್ಲಿ ಹೌರಾದಿಂದ ದಿಘಾ ಎಂಬಂಥ ಏರಿಯಾ ಇದೆ, ಅಲ್ಲಿ ತೆರಳ್ತಾರೆ. ಸ್ಫೋಟದ ಬಳಿಕ ಹತ್ತರಿಂದ ಹನ್ನೆರಡು ಸಿಮ್ಗಳನ್ನು ಬದಲಾವಣೆ ಮಾಡ್ತಾರೆ. ಉಗ್ರರ ಬೆನ್ನು ಬಿದ್ದಿದ್ದ ಎನ್ I ಎಗೆ ಸಂಪೂರ್ಣ ಮಾಹಿತಿ ಸಿಕ್ಕಿದೆ. ಇನ್ಫ್ಯಾಕ್ಟ್ ಸಂಪೂರ್ಣ ವಿವರವನ್ನು ಕಲೆ ಹಾಕಿದಾಗ ನಕಲಿ ಐ ಡಿಗಳು ಕೂಡ ಅವರು ಸೃಷ್ಟಿ ಮಾಡಿದ್ದಾರೆ. ನಕಲಿ I D card ಬಳಕೆ ಮಾಡಿ ಅವರು ಅನೇಕ ಆಧಾರ್ ಕಾರ್ಡ್ ಸೇರಿದಂತೆ ಬೇರೆ ಬೇರೆ ಅಗತ್ಯ I D ಕಾರ್ಡ್ಗಳನ್ನು ಮಾಡಿದ್ದಾರೆ. ಕರ್ನಾಟಕದಲ್ಲಿ ನಕಲಿ ನಕಲಿ ಕಾರ್ಡ್ಗಳನ್ನು ರೆಡಿ ಮಾಡಲಾಗಿತ್ತು. ಕೆಫೆ ಸ್ಫೋಟ ಕೃತ್ಯಕ್ಕೂ ಮುನ್ನ ನಕಲಿ I D ಕಾರ್ಡನ್ನು ತಯಾರು ಮಾಡ್ಕೊಂಡಿದ್ರು. ಇದ್ರ ಜೊತೆ ಜೊತೆಗೆ ಇನ್ನು ಮತೀನ್, ಮುಜಾಮಿಲ್ ಶರೀಫ್ ಸಹಪಾಠಿಗಳು ಕೂಡ ಅವರೆಲ್ಲ ಏನಿದ್ದಾರೆ, ಮೊದಲೇ ಬ್ಲಾಸ್ಟ್ ಹಾಕಿಂತ ಮೊದಲೇ ಎಲ್ಲ ತಯಾರಿಯನ್ನು ಮಾಡಿದ್ರು. ನಕಲಿ ಆಧಾರ್ ಕಾರ್ಡ್ ಇರ್ಬೋದು, ನಕಲಿ I D card ಇರ್ಬೋದು, ಅದೇ ರೀತಿ ರೂಮ್ ಬುಕಿಂಗ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಮೊದಲೇ ಮಾಡಿಬಿಟ್ಟಿದ್ರು. ಹೀಗಾಗಿ ಪೂರ್ವ ತಯಾರಿಯೊಂದಿಗೆ, ಪೂರ್ವ ನಿಯೋಜನೆಯೊಂದಿಗೆ
ರಾಮು ಫಿಶ್ ಹ್ಯಾಚರಿ ಮೂಲಕ ವರ್ಷಕ್ಕೆ ಹದಿನಾರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಈ ಕೃತ್ಯವನ್ನು ಎಸಗಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇದರ ಉದ್ದೇಶ ಏನು, ಇದರೆಲ್ಲ ತನಿಖೆ ಆಗಬೇಕಾಗತ್ತೆ. ಒಟ್ಟಲ್ಲಿ ಈಗ ಸಿಗ್ತಾ ಇರುವಂಥ ಮಾಹಿತಿಯ ಪ್ರಕಾರ ನೇರವಾಗಿ ಇಲ್ಲಿ ಘಟನೆ ಆದ ಬಳಿಕ ಇಲ್ಲಿಂದ ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ. ಅದರಲ್ಲೂ ಪಶ್ಚಿಮ ಬಂಗಾಳಕ್ಕೆ ತೆರಳುತ್ತಾರೆ. ಪಶ್ಚಿಮ ಬಂಗಾಳದ ಹೌರಾಕ್ಕೆ ತೆರಳಿ ಅಲ್ಲಿಂದ ದಿಘಾ ಎಂಬಂಥ ಒಂದು ಪ್ರದೇಶ ಇದೆ, ಆ ದಿಘಾ ಎಂಬಂಥ ಪ್ರದೇಶಕ್ಕೆ ತೆರಳಿ ಅಲ್ಲೊಂದು ಲಾಡ್ಜ್ ಕೂಡ ಬುಕ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಅಲ್ಲೇ ಕೆಲ ದಿನಗಳ ಕಾಲ ತಂಗಿರ್ತಾರೆ. ಸುಮಾರು ಹತ್ತರಿಂದ ಹನ್ನೆರಡು ಸಿಮ್ಗಳನ್ನು ಬದಲಾವಣೆ ಮಾಡ್ತಾರೆ. ಈ ಮೂಲಕ ಯಾರು ಕೂಡ ಟ್ರೇಸ್ ಮಾಡಬಾರ್ದು, ಟ್ರ್ಯಾಕ್ ಮಾಡಬಾರ್ದು ಅನ್ನುವಂಥ ರೀತಿ ಅವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಕೊನೆಗೂ ಕೂಡ ಎನ್ I A ಈಗ ಎಲ್ಲ ಟೆಕ್ ಟೆಕ್ನಾಲಜಿಯನ್ನು ಬಳಸಿ ಈಗ ಅವರನ್ನು ಬಂಧಿಸಿದೆ. ಇದ್ರ ಜೊತೆಗೆ ಅವ್ರು ಎಲ್ಲಿದ್ದರು, ಹೇಗಿದ್ರು, ಇದರ ಕುತೂಹಲಕಾರಿ ದೃಶ್ಯಗಳು ಕೂಡ ಈಗಾಗಲೇ ಟಿವಿ ನೈನ್ಗೆ ಲಭ್ಯವಾಗ್ತಾ ಇದೆ. ಕೋಲ್ಕತ್ತಾದಲ್ಲಿ ಉಗ್ರರ ಜಾಡಿನ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಟಿವಿ ನೈನಲ್ಲಿ ಇಬ್ಬರು ಉಗ್ರರ ಬಗ್ಗಿನ ಎಕ್ಸ್ಕ್ಲೂಸಿವ್ ಆದಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಇನ್ಫ್ಯಾಕ್ಟ್ ಕೋಲ್ಕತ್ತಾದಲ್ಲಿ ತಂಗಿದ್ದ ಸಿ ಸಿ ಟಿ ವಿ ದೃಶ್ಯ ಟಿವಿ ನೈನಲ್ಲಿ ಈಗ ಲಭ್ಯ ಇದೆ. ಎಲ್ಲಿದ್ದರು ಆ ದೃಶ್ಯಗಳು ಕೂಡ ಈಗ ಟಿವಿ ನೈನ್ಗೆ ಸಿಕ್ಕಿದೆ. ಕೋಲ್ಕತ್ತಾದ ಇಬ್ರಾಹಿಂ ರಸ್ತೆಯ ಡ್ರೀಮ್ ಗೆಸ್ಟ್ ಹೌಸ್ ಎನ್ನುವಂಥ ಲಾಡ್ಜ್ನಲ್ಲಿ ಇವರಿಬ್ಬರು ಕೂಡ ಅಲ್ಲೇ ಇದ್ರು. ಹೋಟೆಲ್ಗಳಲ್ಲಿ ಚೆನ್ನೈನಿಂದ ಕೋಲ್ಕತ್ತಾಗೆ ಬಂದಿರೋ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅಂದರೆ ಬೆಂಗಳೂರು ಬದಲಾಗಿ ನಾವು ಚೆನ್ನೈಯಿಂದ ಬಂದಿದ್ದೀವಿ ಅನ್ನುವಂಥ ಮಾಹಿತಿಯನ್ನು ನೀಡಿದ್ದಾರೆ. ನೋಡ್ತಾ ಇದ್ದೀರಾ, ರಿಸೆಪ್ಷನ್ ಬಳಿ ಅವರು ನೀಡುವಂಥ ದಾಖಲೆಗಳನ್ನು ಪರಿಶೀಲನೆ ಮಾಡುತ್ತಾ ಇರುವಂಥ ದೃಶ್ಯಗಳನ್ನು ನೋಡ್ತಾ ಇದ್ದಾರೆ. ಅಫ್ಕೋರ್ಸ್ ಎಂಟ್ರಿ ಏನಾಗಿದ್ದಾರೆ ರಿಸೆಪ್ಷನ್ಗೆ ಬಂದಂಥ ಸಂದರ್ಭದಲ್ಲಿ ಚೆಕ್ ಇನ್ ಆಗೋ ಲಾಗಿನ್ ಆಗೋಕ್ಕಿಂತ ಮೊದಲು ಈ ರೀತಿ ಸಂಪೂರ್ಣವಾದಂಥ ವಿವರವನ್ನು ಕೊಟ್ಟಿದ್ದಾರೆ. ಇನ್ನು ಅವರ ಹೋಟೆಲ್ ರಿಜಿಸ್ಟ್ರಿಯಲ್ಲೂ ಕೂಡ ಅವರ ಹೆಸರನ್ನ ದಾಖಲು ಮಾಡಲಾಗಿದೆ. ಯಾವ ರೀತಿ ದಾಖಲು ಮಾಡಿದ್ದಾರೆ, ಎಲ್ಲಿಂದ ಬಂದಿದ್ದೀವಿ, ಯಾವ ಊರು, ಇದೆಲ್ಲದರ ವಿವರವನ್ನು ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಚೆನ್ನೈಯಿಂದ ಬಂದಿದ್ದೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ಸೈಯದ್ ಮತ್ತು ಬೇರೆ ಬೇರೆ ಹೆಸರುಗಳಲ್ಲೂ ಕೂಡ ಈಗಾಗಲೇ ಲಾಗಿನ್ ಆಗಿದ್ದಾರೆ. ಅದ್ರ ಜೊತೆಗೆ I D ಕಾರ್ಡ್ಗಳು ಕೂಡ ನಕಲಿ ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ಫ್ಯಾಕ್ಟ್ ಬೇರೆ ಬೇರೆ ಹೆಸರುಗಳಲ್ಲೂ ಕೂಡ ಇವರು ಈ ರೀತಿಯಾದಂಥ I D ಕಾರ್ಡ್ಗಳನ್ನ ಸೃಷ್ಟಿ ಮಾಡಿ ಆ ಮೂಲಕ ಚೆಕ್ ಇನ್ ಆಗಿದ್ರ, ಇದರ ಬಗ್ಗೆ ತನಿಖೆಯಿಂದ ಇನ್ನಷ್ಟು ವಿವರಗಳು ಬರಬೇಕಾಗಿದೆ. ಇದು ಎಕ್ಸ್ಕ್ಲೂಸಿವ್ ಆದಂಥ ದೃಶ್ಯವನ್ನು ಟಿವಿ ನೈನ್ ತೋರಿಸ್ತಾ ಇದೆ. ಲಾಡ್ಜ್ನಲ್ಲಿ ಅವರು ಚೆಕ್ ಇನ್ ಆಗುವಂಥ ಸಂದರ್ಭದಲ್ಲಿ ಸೆರೆ ಸಿಕ್ಕಂಥ ದೃಶ್ಯಗಳು. ಈಗ ಕೋಲ್ಕತ್ತಾದ ಡ್ರೀಮ್ ಗೆಸ್ಟ್ ಹೌಸ್ ಅನ್ನುವಂಥ ಹೋಟೆಲ್ನಲ್ಲಿ ಅವ್ರು ಹೋಗ್ತಾರೆ. ಡ್ರೀಮ್ ಗೆಸ್ಟ್ ಹೌಸ್ ಮೊದಲೇ ಬುಕ್ ಮಾಡಲಾಗಿತ್ತು, ಅಂದರೆ ಬ್ಲಾಸ್ಟ್ ಮಾಡೋಕ್ಕಿಂತ ಮೊದಲೇ ಇವೆಲ್ಲವೂ ಕೂಡ ತಯಾರಾಗಿರುತ್ತೆ, ಮೊದಲೇ ರೂಮೆಲ್ಲ ಬುಕ್ ಆಗಿರುತ್ತೆ. ಇಲ್ಲಿ ಬ್ಲಾಸ್ಟ್ ಆದ ಬಳಿಕ ಅವರೆಲ್ಲರೂ ಕೂಡ ಎಸ್ಕೇಪ್ ಆಗಿ ನೇರವಾಗಿ ಇನ್ಫ್ಯಾಕ್ಟ್ ಕೋಲ್ಕತ್ತಾಗೆ ಹೋಗ್ತಾರೆ. ಕೋಲ್ಕತ್ತಾದಿಂದ ಹೌರಾ, ಹೌರಾದಿಂದ ದಿಘಾ ಎಂಬಂಥ ಒಂದು ಏರಿಯಾ ಇರುತ್ತೆ. ಆ ದಿಘಾ ಎಂಬಂಥ ಏರಿಯಾದಲ್ಲಿರುವಂಥ ಇಬ್ರಾಹಿಂ ರಸ್ತೆಯ ಡ್ರೀಮ್ ಗೆಸ್ಟ್ ಹೌಸ್ ಅಂತ ಡ್ರೀಮ್ ಗೆಸ್ಟ್ ಹೌಸ್ಗೆ ತೆರಳಿ ಅಲ್ಲಿ ತಂಗ್ತಾರೆ ಕೆಲ ಕಾಲ. ಅದಾದ ಬಳಿಕ ಇಂಟ್ರೆಸ್ಟಿಂಗ್ ಅಂದರೆ ಯಾರಿಗೂ ಕೂಡ ಸಿಗಬಾರ್ದು ಅನ್ನುವಂಥ ರೀತಿಯಲ್ಲಿ ಬೇಕಾದಂಥ ತಂತ್ರಗಳನ್ನು ಕೂಡ ಮಾಡ್ತಿರ್ತಾರೆ. ನಾನಾ ರೀತಿಯಂಥ ವೇಷ, ನಾನಾ ರೀತಿಯಂಥ ಬಟ್ಟೆ, ಅದರ ಜೊತೆಗೆ ಸುಮಾರು ಹತ್ತರಿಂದ ಹನ್ನೆರಡು ಸಿಮ್ಗಳು ಕೂಡ ಹನ್ನೊಂದರಿಂದ ಹನ್ನೆರಡು ಸಿಮ್ಗಳು ಕೂಡ ಈಗಾಗಲೇ ಬದಲಾವಣೆ ಮಾಡಿದ್ದಾರೆ. ರೈಟ್, ಇವಾಗ ಏನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ಶಿವಪ್ರಸಾದ್, ಕೊನೆಗೂ ಕೂಡ ಬಂಧನವಾಗಿದೆ. ಇವತ್ತು ಇನ್ನೇನು ಮ್ಯಾಜಿಸ್ಟ್ರೇಟ್ ಮುಂದೆ ಅವರನ್ನು ಹಾಜರುಪಡಿಸಲಾಗುತ್ತೆ. ಈಗ ಸಿಗ್ತಾ ಇರುವಂತಹ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಇವರ ಚಲನವಲನಗಳನ್ನ ಹೇಗೆ ಟ್ರ್ಯಾಕ್ ಮಾಡಲಾಯಿತು, ಜೊತೆಗೆ ಕುತೂಹಲಕರವಂತ ಅಂಶಗಳೆಲ್ಲ ಏನೆಲ್ಲ ಬಯಲಾಗ್ತಾ ಇದೆ ಶಿವಪ್ರಸಾದ್?
ಪ್ರಮೋದ್, ಈಗಾಗಲೇ the Rameshwaram cafe ಸ್ಫೋಟ ಪ್ರಕರಣದ ಪ್ರಮುಖ ಇಬ್ಬರು ಆರೋಪಿಗಳನ್ನ ಈಗಾಗಲೇ ಎನ್ಐಎ ಪೊಲೀಸರು ಬಂಧಿಸಿರ್ತಕ್ಕಂಥದ್ದು. ಇನ್ನಷ್ಟೇ ಕೆಲವೇ ಕ್ಷಣಗಳಲ್ಲಿ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ವಶಕ್ಕೆ ಪಡೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಈ ಒಂದು ಇಡೀ ಪ್ರಕರಣದ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಟ್ರ್ಯಾಕ್ ಅನ್ನ ಮಾಡಿದ್ರು ಅನ್ನೋದನ್ನ ಗಮನಿಸೋದಾದ್ರೆ ಎನ್ಐಎ ಅಧಿಕಾರಿಗಳು ಹಾಗೂ ಐಬಿ ಅಧಿಕಾರಿಗಳು ಇಬ್ಬರು ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ರು. ಮತೀನ್ ತಹಾ ಏನಿದ್ರೆ Abdul Matheen Taha ಈತ ಈ ಒಂದು ಪ್ರಕರಣದ ಮಾಸ್ಟರ್ ಮೈಂಡ್ ಅಂತ ಹೇಳಿ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. The Rameshwaram ಕೆಫೆಯಲ್ಲಿ ಮುಜಾವಿರ್ ಮಾರ್ಚ್ ಒಂದರಂದು ಬಾಂಬನ್ನ ಇಟ್ಟು ತದನಂತರದಲ್ಲಿ ಆತ ಎಸ್ಕೇಪ್ ಅನ್ನ ಆಗಿರ್ತಾನೆ. ಆ ಬಳಿಕ ಮತೀನ್ ತಹಾ ಜೊತೆಯಲ್ಲಿ ಆತ ನೆಲೆಸಿರ್ತಕ್ಕಂಥದ್ದು. ಪಶ್ಚಿಮ ಬಂಗಾಳ, ಅಸ್ಸಾಂ ಪ್ರದೇಶಗಳಲ್ಲಿ ಇವರು ತಲೆಮರೆಸ್ಕೊಂಡಿದ್ರು ಅಂತ ಹೇಳಿ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಟಿವಿ ನೈನ್ಗೆ ಲಭ್ಯವಾಗಿರ್ತಕ್ಕಂಥ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳಲ್ಲಿ ನೀವು ಗಮನಿಸಬಹುದಾಗಿದೆ. ಕೋಲ್ಕತ್ತಾದ ಈ ಒಂದು ಇಬ್ರಾಹಿಂ ಗಲಿಯಲ್ಲಿರ್ತಕ್ಕಂಥ ಲಾಡ್ಜ್ನಲ್ಲಿ ಅವರು ರೂಮನ್ನ ಪಡೆದುಕೊಂಡಿರ್ತಕ್ಕಂಥ ದೃಶ್ಯಾವಳಿ ಲಭ್ಯವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಲೆಡ್ಜ್ನಲ್ಲಿ ನಮೂದು ಮಾಡಿರ್ತಕ್ಕಂಥ ಹೆಸರುಗಳನ್ನು ಕೂಡ ಗಮನಿಸೋದಾದ್ರೆ ಕರ್ನಾಟಕ ಮೂಲದ ಜೈಪುರ್ ಹಾಗೂ ಮಹಾರಾಷ್ಟ್ರದವರು ಅಂತೇಳಿ ಕೆಲವೊಂದು ಲಾಡ್ಜ್ಗಳಲ್ಲಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ಅವರು ನಕಲಿ ದಾಖಲೆಗಳನ್ನ ಅಂದ್ರೆ ಐಡೆಂಟಿಟಿ ಕಾರ್ಡ್ ಹಾಗೂ ಸೇರಿದಂತೆ ಆಧಾರ್ ಕಾರ್ಡ್ಗಳನ್ನ ಮಾಡ್ಕೊಂಡಿದ್ರು ಅಂತೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಇದೆಲ್ಲವನ್ನು ಕೂಡ ಗಮನಿಸೋದಾದ್ರೆ ಪಕ್ಕಾ ಪ್ರೀ ಪ್ಲಾನ್ ಅನ್ನ ಮಾಡಿ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡೋದಕ್ಕೆ ಅವರೆಲ್ಲ ಕೂಡ ತಯಾರಿನ ಮಾಡ್ಕೊಂಡಿದ್ರು. ಆ ನಂತರದಲ್ಲಿ ಅಸ್ಸಾಂ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ತಲೆಮರೆಸಿಕೊಂಡಿರ್ತಕ್ಕಂಥ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಪ್ರತಿ ಮೂರು ದಿನಗಳಿಗೊಮ್ಮೆ ಅವರು ತಮ್ಮ ನೆಲೆಯನ್ನ ಬದಲಾಯಿಸ್ತಾ ಇದ್ದಾರೆ. ಅಂದ್ರೆ ಪಶ್ಚಿಮ ಬಂಗಾಳದ ಪರಗಣ ಜಿಲ್ಲೆಯಲ್ಲಿ ಏನು ಅಟ್ಯಾಕ್ ಅನ್ನ ಮಾಡಿ ಎನ್ಐಎ ಅಧಿಕಾರಿಗಳು ಅವರನ್ನು ವಶಕ್ಕೆ ಪಡೆದುಕೊಳ್ತಾರೆ. ಅದಕ್ಕೂ ಮುನ್ನ ಹನ್ನೆರಡು ದಿನಗಳವರೆಗೂ ಕೂಡ ಅವರು ಕಲ್ಕತ್ತಾದ ವಿವಿಧ ಲಾಡ್ಜ್ಗಳಲ್ಲಿ ಅವರು ನೆಲೆಯನ್ನ ಪಡ್ಕೊಂಡಿದ್ರು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಪ್ರಮೋದ್, ಒಟ್ಟಾರೆಯಾಗಿ ಇಡೀ ಪ್ರಕರಣದಲ್ಲಿ ಸುಮಾರು ಎಸ್ಕೇಪ್ ಆದ ತದನಂತರದಲ್ಲಿ ಹತ್ತರಿಂದ ಹನ್ನೆರಡು ಸಿಮ್ಗಳನ್ನ ಇವರು ಬದಲಾವಣೆ ಮಾಡ್ಕೊಂಡಿದ್ರು ಅಂತ ಹೇಳಿ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಪ್ರಮೋದ್.
ಶಿವಪ್ರಸಾದ್, ಮತ್ತೊಂದು ಅಂದರೆ ಸುಮಾರು ಹತ್ತರಿಂದ ಹನ್ನೆರಡು ಸಿಮ್ಗಳನ್ನು ಬದಲಾವಣೆ ಮಾಡ್ಕೊಂಡು ಅಫ್ಕೋರ್ಸ್ ಈ ಟ್ರ್ಯಾಕ್ ಮಾಡುವಂಥ ಸಂದರ್ಭದಲ್ಲಿ ಎನ್ I ಅಧಿಕಾರಿಗಳು ಯಾವ ರೀತಿ ಅವರ ಕಾರ್ಯಾಚರಣೆ ಇತ್ತು, ಅಫ್ಕೋರ್ಸ್ ಅಷ್ಟು ಸುಲಭ ಇರಲಿಲ್ಲ, ಅವರಿಗೆ ಅವ್ರದ್ದೇ ಆದಂಥ ಟೆಕ್ನಿಕಲ್ ತಂಡ ಇರುತ್ತೆ. ಬಟ್ ಇವರು ಮೂರು ಮೂರು ದಿನಕ್ಕೂ ಕೂಡ ನೆಲೆ ಬದಲಿಸ್ತಾ ಇರುವಂಥ ಸಂದರ್ಭದಲ್ಲಿ ಬೇರೆ ಬೇರೆ ಹೆಸರುಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಹೀಗಾಗಿ ಕಾರ್ಯಾಚರಣೆ ಬಗ್ಗೆ ಸ್ವಲ್ಪ ವಿವರ ಕೊಡ್ತೀರಾ? ಹೇಗಿತ್ತು ಕಾರ್ಯಾಚರಣೆ, ಈ ಸಿಮ್ಗಳನ್ನು ಹೇಗೆ ಬದಲಾವಣೆ ಮಾಡ್ತಾ ಇದ್ರು, ಟ್ರ್ಯಾಕ್ ಯಾವ ರೀತಿ ಇತ್ತು, ಇದ್ರ ಬಗ್ಗೆ ಮಾಹಿತಿ ಇದೆಯಾ?
ಪ್ರಮೋದ್, the Rameshwaram cafe ಸ್ಫೋಟ ಪ್ರಕರಣ ಮಾರ್ಚ್ ಒಂದರಂದು ಏನು ಸಂಭವಿಸುತ್ತೆ, ಆ ಒಂದು ಸಂಭವಿಸಿದ ಬಳಿಕ ಬೆಂಗಳೂರಿನ ಸಿಸಿಬಿ ಪೊಲೀಸರು ಕೂಡ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಾರ್ಯಾಚರಣೆಯನ್ನು ನಡೆಸಿದ್ರು. ಆತ ಈ ಒಂದು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿ ಏನಿದ್ದ ಮುಜಾವಿರ್, ಈತನ ಪ್ರತಿ ಹೆಜ್ಜೆ ಗುರುತುಗಳನ್ನು ಕೂಡ ಕಲೆ ಹಾಕುವಲ್ಲಿ ಸಿಸಿಬಿ ಪೊಲೀಸರು ಯಶಸ್ವಿಯಾಗಿದ್ರು. ಆ ನಂತರದಲ್ಲಿ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಎನ್ಐ ಅಧಿಕಾರಿಗಳು ಮಾಹಿತಿಯನ್ನು ಕಲೆ ಹಾಕ್ತಾ ಹೋಗ್ತಾರೆ. ಆ ಘಟನೆ ಸಂಭವಿಸಿದ ಸಂದರ್ಭದಲ್ಲಿ ಮೂರು ದಿನಗಳೇನಿತ್ತು, ಇದು ಪ್ರಮುಖವಾಗಿ ಚಾಲೆಂಜ್ ಆಗಿರ್ತಕ್ಕಂಥದ್ದು. ಸಿಸಿಬಿ ಪೊಲೀಸರು ಇಡೀ ಕಾರ್ಯಾಚರಣೆಯನ್ನ ನಡೆಸ್ತಿರ್ತಾರೆ, ಆರೋಪಿಗಳ ಕುರಿತಂತೆ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಿರ್ತಾರೆ. ಶಂಕಿತ ಉಗ್ರ ಮುಜಾವಿರ್ ಏನಿದ್ದಾನೆ, ಇವನ ಪ್ರತಿ ನಡೆಯನ್ನು ಕೂಡ ಗಮನಿಸ್ತಾ ಇರ್ತಾರೆ. ಆತ ಎಲ್ಲೆಲ್ಲಿ ತೆರಳಿದ್ದ ಅನ್ನೋದ್ರ ಬಗ್ಗೆಯೂ ಕೂಡ ಪ್ರಾಥಮಿಕವಾಗಿ ಮಾಹಿತಿಯನ್ನು ಕಲೆ ಹಾಕಿ ಎನ್ಐಎ ಅಧಿಕಾರಿಗಳೊಂದಿಗೆ ಮಾಹಿತಿಯನ್ನು ಕೂಡ ಹಂಚಿಕೊಳ್ಳುವಂತ ಪ್ರಯತ್ನವನ್ನು ಮಾಡಿದ್ರು. ಆ ನಂತರದಲ್ಲಿ ಈ ಶಂಕಿತ ಉಗ್ರರು ಏನು ಬಳಸ್ತಾ ಇದ್ರು, ಟೆಕ್ನಿಕಲ್ ಅನಾಲಿಸಿಸ್ ಮೂಲಕ ಇವರು ಬಳಸ್ತಾ ಇದ್ದಂತಹ ಸಿಮ್ಗಳ ಕುರಿತಂತೆ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ರೆ, ಅಂದ್ರೆ ಇಡೀ ಪ್ರಕರಣ ಶುರುವಾಗೋದು ಮುಂಚೆ ಇದೊಂದೇ ಪ್ರಕರಣ ಅಲ್ಲ, ಈ ಇತರ ಬ್ಲಾಸ್ಟ್ಗಳಿಗೆ ಪ್ರಕರಣಗಳಿಗೂ ಸಂಬಂಧಪಟ್ಟಂತೆ ಅಬ್ದುಲ್ ಮತೀನ್ ಏನಿದ್ದಾನೆ, ಈತ ಪ್ರಮುಖವಾಗಿ ಮಾಸ್ಟರ್ ಮೈಂಡ್. ಈ ರೀತಿಯ ಕೃತ್ಯಗಳನ್ನ ಎಸಗಿದಂತ ಬಳಿಕ ನ್ಯಾಷನಲ್ ಏಜೆನ್ಸಿಗಳೇನಿದಾವೆ, ರಾಷ್ಟ್ರೀಯ ತನಿಖಾ ಸಂಸ್ಥೆಗಳು ಇವರ ಬೆನ್ನಿಂದ ಬೀಳುತ್ತೆ ಅನ್ನೋದು ಇವ್ರಿಗೆ ಕನ್ಫರ್ಮ್ ಆಗಿದೆ. ಯಾಕಂದ್ರೆ ಕಳೆದ ನಾಲ್ಕೈದು ವರ್ಷಗಳ ಹಿಂದಿನಿಂದಲೂ ಕೂಡ Abdul Matheen Taha ಹೀಗಾಗಿ ಈ ಎಲ್ಲೆಡೆ ಎನ್ಐಎ ಅಧಿಕಾರಿಗಳು ಶೋಧವನ್ನು ಕೂಡ ನಡೆಸಿದ್ರು. Abdul Matheen Taha ಈ ಒಂದು ಪ್ರಕರಣದ ಹಿನ್ನೆಲೆಯಲ್ಲಿ ಇದ್ದಾನೆ ಅನ್ನೋದು ಕನ್ಫರ್ಮ್ ಆಗ್ತಾ ಕೂಡಲಂತೆ ಪೊಲೀಸರು ಟ್ರ್ಯಾಕ್ ಅನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ, ಟೆಕ್ನಿಕಲ್ ಅನಾಲಿಸಿಸ್ ನಡೆಸ್ತಾರೆ. ತನಿಖೆಯ ಭಾಗವಾಗಿ ಯಾವುದೇ ರೀತಿಯ ಟೆಕ್ನಿಕಲ್ ಅನಾಲಿಸಿಸ್ಗೆ ಸಂಬಂಧಪಟ್ಟಂತೆ ಎಲ್ಲವನ್ನೂ ಕೂಡ ಎನ್ಐಎ ಅಧಿಕಾರಿಗಳು ಬಿಟ್ಕೊಡೋದಿಲ್ಲ, ಅದನ್ನು ಪ್ರಸಾರ ಮಾಡುವಂತೂ ಇಲ್ಲ. ಈ ಹಿನ್ನೆಲೆಯಲ್ಲಿ ಸೂಕ್ಷ್ಮವಾಗಿ ಎನ್ಐಎ ಅಧಿಕಾರಿಗಳು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಲವತ್ತು ದಿನಗಳ ಅಂತರದಲ್ಲೇ ಇಡೀ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಪ್ರಮುಖ ಆರೋಪಿಗಳನ್ನು ಕೂಡ ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು. ಎನ್ಐಎ ಪೊಲೀಸ್ ಅಧಿಕಾರಿಗಳಿಗೆ ಐಬಿ ಅಧಿಕಾರಿಗಳು ಹಾಗೂ ಸ್ಥಳೀಯ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಈಗಾಗಲೇ ಗಮನಿಸ್ತಾ ಇದ್ದಾರೆ ಟಿವಿ ನೈನ್ ದೃಶ್ಯಾವಳಿಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಇಬ್ಬರು ಆರೋಪಿಗಳನ್ನು ಕೂಡ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತಾರೆ. Abdul Matheen Taha ಹಾಗೂ ಮುಜಾವಿರ್ ಈ the Rameshwaram cafe ಸ್ಫೋಟ ಪ್ರಕರಣದಲ್ಲಿ ಪ್ರಮುಖವಾಗಿ ಬಾಂಬ್ ಅನ್ನು ಇಟ್ಟಂತಹ ಮುಸಾವಿರ್ನನ್ನ ಈಗಾಗಲೇ ಎನ್ಐಎ ಅಧಿಕಾರಿಗಳು ಮಡಿವಾಳದ ಇಂಟ್ರಾಗೇಷನ್ ಸೆಲ್ನಲ್ಲಿ ಇರ್ತಕ್ಕಂಥ ಒಂದು ವೆಹಿಕಲ್ ಏನ್ ಕಾಣಿಸ್ತಿದೆ, ಆ ವೆಹಿಕಲ್ ನ ಒಳಭಾಗಕ್ಕೆ ಕೂರಿಸ್ಕೊಳ್ತಿದ್ದಾರೆ. ಈಗಾಗಲೇ ಸಿದ್ಧತೆಗಳು ಕೂಡ ನಡೆದಿರ್ತಕ್ಕಂಥದ್ದು. ನ್ಯಾಷನಲ್ ಗೇಮ್ಸ್ ವಿಲೇಜ್ ನ ನ್ಯಾಯಾಧೀಶರ ನಿವಾಸದಲ್ಲಿ ಇಬ್ಬರು ಆರೋಪಿಗಳ.
ರೈಟ್ ರೈಟ್ ಶಿವಪ್ರಸಾದ್, ನಿಮ್ಮ ಜೊತೆಗೆ ಮಾತಾಡ್ತೀನಿ, ವಿವರಗಳಿದೆ, ಹಾಗೆ ಸಂಪರ್ಕದಲ್ಲಿರಿ, ಇನ್ನಷ್ಟು ವಿವರಗಳು ಕೂಡ ಇದೆ. ಈಗಾಗಲೇ ಇನ್ನೇನು ಕೆಲವೇ ಹೊತ್ತಿನಲ್ಲಿ ನ್ಯಾಯಾಧೀಶರ ಮುಂದೆ.